So guys, welcome back with another videos and right ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಮೂರು ಜನ ಸ್ಪರ್ಧಿಗಳ ನೇಮ್ನ ರಿವೀಲ್ ಮಾಡಿದ್ರು. ಅವರಲ್ಲಿ ಒಬ್ಬರಾದಂತಹ ನಮ್ಮ ಮಲ್ಲಮ್ಮ ಅವರ ಒಂದು ಪ್ರೋಮೋನ ಇವಾಗ ಅಪ್ಡೇಟ್ ಮಾಡಿದ್ದಾರೆ. ಆ ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಸಿಟಿಗೆ ಬಂದು ಹವಾ ಎಬ್ಸಿರುವಂತ
I am not a danger, I am not danger.
Interesting Guru. Actually ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಇವರು ನಮ್ಮ ಮಲ್ಲಮ್ಮ ಅವ್ರು ಏನಿದ್ದಾರೆ ಒಂದು ಹಳ್ಳಿಯಿಂದ ಬಂದಂಥವ್ರು. ಆ್ಯಂಡ್ ಇವಾಗ ಇನ್ಸ್ಟಾಗ್ರಾಮಲ್ಲೂ ಕೂಡ ಮತ್ತು ಯೂಟ್ಯೂಬಲ್ಲೂ ಕೂಡ ನೋಡಿರ್ತೀರ, ವೀಡಿಯೋಗಳು ಮಾಡೋ ಮುಖಾಂತರ ತುಂಬ ಜನ ಎಂಟರ್ಟೈನ್ ಮಾಡ್ತಾ ಇದ್ದಾರೆ. ಇವರ ಒಂದು ಮುಗ್ಧತೆ ಏನಿದೆ ಅದು ತುಂಬ ಇಷ್ಟ ಆಗುತ್ತೆ ಜನಕ್ಕೆ. ಆ್ಯಂಡ್ ಜೊತೆಗೆ ತುಂಬ ಚೆನ್ನಾಗಿ ಬೆರೆಯೋ ರೀತಿ ಕೂಡ ಕಾಣಿಸ್ತಾರೆ. ಆ್ಯಂಡ್ ಈ ಪ್ರೋಮೋದಲ್ಲಿ ಹೇಳಿರೋ ಹಾಗೆ ನಾನೇ ಡೇಂಜರ್ ಅಂತ ಕೂಡ ಹೇಳ್ತಾ ಇದ್ದಾರೆ. ಆ ಡೇಂಜರ್ ಅಂತ ಹೇಳ್ಬೇಕಾದ್ರೂ ಕೂಡ ಅವರ ಮುಗ್ಧತೆ ಇದೆ ಅಲ್ಲ, ಅದೇ ತುಂಬ ನಮ್ಮನ್ನು ಅಟ್ರ್ಯಾಕ್ಟ್ ಮಾಡುವಂಥದ್ದು. ಆ್ಯಂಡ್ ಜೊತೆಗೆ ಇವ್ರು ಖಂಡಿತವಾಗ್ಲೂ ಬಿಗ್ ಬಾಸ್ ಮನೆಯಲ್ಲಿ ಡೇಂಜರ್ ಆಗೇ ಆಗ್ತಾರೆ ಬೇರೆ ಸ್ಪರ್ಧಿಗಳಿಗಂತ ಅನ್ಸುತ್ತೆ. ಯಾಕಂದರೆ ಇವರ ಮುಗ್ಧತೆ, ಇವರ ಒಳ್ಳೆತನ, ಬೆರೆಯುವಂಥ ರೀತಿ ಪ್ರತಿಯೊಬ್ಬರಿಗೂ ಕೂಡ ಡೇಂಜರ್ ಆಗಿ ಆಗಬಹುದು. ನೋಡುವ ಒಂದು ಒಳ್ಳೆ ಕಾಂಪಿಟೇಷನ್ ಅಂತೂ ಪಕ್ಕ ಇರುತ್ತೆ
ಗ್ರಾಮದ ಜೀವ. Let's welcome Mallamma. Bigg Boss ಬಗ್ಗೆ ಏನ್ ಗೊತ್ತೇಳಿ ಒಲೆ?
ಬಿಗ್ ಬಾಸ್ ರೇ, ಅಲ್ಲೇನ್ ಆಟ ಆಡದ್ರಿ?
ಅಷ್ಟೇ.
ನಾಮಿನೇಷನ್, ಟಾಸ್ಕ್, ಎಲಿಮಿನೇಷನ್ ಅಂದ್ರೆ ಗೊತ್ತಾ?
ನೀವು ಹೇಳ್ಕೊಡ್ಬೇಕ್ರಿ.
ನಾನು ಹೇಳ್ಕೊಡ್ಬೇಕು.
<laughs>
ಬಿಗ್ ಬಾಸ್ ಒಳಗಡೆ ಹೋಗಿ ಹೆಂಗೆ?
ಒಳಗೋಗಿ ಜಗಳ ಮಾಡೋದ್ರಿ.
ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಗುರು ಯಾರೋ. ಆ್ಯಕ್ಚುಲಿ ನನಗೆ ಇಲ್ಲಿ ಫಸ್ಟು ವಿಷಯ ಇಷ್ಟ ಆಗ್ತಿರೋದೇನೆಂದರೆ ಸುದೀಪ್ ಅಣ್ಣ ಅವ್ರನ್ನ ಇನ್ವೈಟ್ ಮಾಡ್ಕೊಂಡಿದ್ದಂಥ ರೀತಿ, ಅಂದರೆ ಕರ್ಸ್ಕೊಂಡ್ರಲ್ಲ, ಅದು ತುಂಬ ಚೆನ್ನಾಗಿದೆ. ಹಳ್ಳಿ ಜೀವ ಅಂತ ವರ್ಡ್ ಯೂಸ್ ಮಾಡಿದ್ರಲ್ಲ ಅದಾಗ್ಬೋದು, ಇದೆಲ್ಲ ತುಂಬ ಇಷ್ಟ ಆಗುತ್ತೆ ಗುರು. ಇದಕ್ಕೆ ನಮ್ಮ ಸುದೀಪ್ ಅಣ್ಣ ನಂಬರ್ ಒನ್ ಹೋಸ್ಟ್ ಅಂತ ಅನ್ನುವಂಥದ್ದು. ಆ್ಯಂಡ್ ಇಲ್ಲಿ ಮೇಯ್ನಾಗಿ ಅವರು ಬೆರೆಯುವಂಥ ರೀತಿ, ಸೊ ಅದು ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಇಲ್ಲಿ ನಮ್ಮ ಮಲ್ಲಮ್ಮ ಅವರ ಒಂದು ರಿಯಾಕ್ಷನ್ಗಳಾಗ್ಬೋದು, ಅಂದರೆ ಎಲ್ಲೂ ಕೂಡ ಅಂಜಿಕೆ ಇಲ್ಲ, ಆ ಭಯ ಇಲ್ಲ, ತುಂಬ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಸೊ ಈ ಥರ ಇದ್ದರು ಅಂದರೆ ನಿಜವಾಗ್ಲೂ ಬಿಗ್ ಬಾಸ್ ಮನೆಗೆ ಸ್ಪರ್ಧಿ ಒಳ್ಳೆ ಸ್ಪರ್ಧಿ ಆಗ್ತಾರೆ ಅಂತಲೇ ಅನ್ಸುತ್ತೆ. ಇವ್ರು ಆ್ಯಕ್ಚುಲಿ ಇವ್ರ ನೇಮ್ನ ಕೇಳಿದ್ರೆ ತುಂಬ ಜನ ಇವ್ರನ್ನೆಲ್ಲ ಯಾಕೆ ಕರೆಸ್ತಾರೆ ಹಾಗೆ ಹೀಗೆ ಅದು ಇದು ಅಂತೆಲ್ಲ ಬರ್ತಿದೆ. ಬಟ್ ಆನೆಸ್ಟಾಗಿ ಹೇಳಬೇಕು ಅಂದರೆ ಇಂಥ ಸ್ಪರ್ಧಿಗಳೇ ತುಂಬ ಇಂಪಾರ್ಟೆಂಟ್ ಆಗುವಂಥದ್ದು ಬಿಗ್ ಬಾಸ್ ಮನೆಗೆ. ಆ್ಯಂಡ್ ಎಷ್ಟೋ ಸಲ ತುಂಬ ಏನೋ ಹೈಪ್ ಕ್ರಿಯೇಟ್ ಮಾಡ್ಕೊಂಡು ಏನೋ ಬರ್ತಾರಲ್ಲ ಅಂಥವ್ರಿಗಿಂತ ಏನೂ ಹೈಪ್ಗಳಿಲ್ದಂತೆ ನಾರ್ಮಲಾಗಿ ಬಂದು ಧಮಾಕ ಮಾಡೋರು ಹೆಚ್ಚು. ಸೊ ಅವರಲ್ಲಿ ಇವರೊಬ್ಬರು ಆಗ್ಬೋದು ಅಂತ ನಂಗಂತೂ ಖಂಡಿತವಾಗ್ಲೂ ಅನಿಸಿದೆ. ಈ ಪ್ರೋಮೋ ನೋಡಿದಾಗಂತೂ ನಿಜವಾಗ್ಲೂ ಹಾಗೆ ಅನಿಸಿರುವಂಥದ್ದು. ಸಿಕ್ಕಾಪಟ್ಟೆ ನಗಿಸ್ತಿದ್ದಾರೆ ಸುದೀಪಣ್ಣ. ನಿಮ್ಗೆ ಎಲ್ಲರಿಗೂ ಗೊತ್ತಿರುವಾಗ ಸಿಕ್ಕಾಪಟ್ಟೆ ನಗೋದಿಲ್ಲ. ಅವ್ರು ನಗಕ್ಕೆ ಶುರು ಮಾಡಿದ್ರು ಅಂದರೆ ಪಕ್ಕ ಅಲ್ಲಿರುವಂಥ ವ್ಯಕ್ತಿ ತುಂಬ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಿದ್ದಾರೆ ಅಂತಲೇ ಅರ್ಥ. ಸೊ ಅದಿಲ್ಲ ಆಗ್ತಾ ಇದೆ,
Bigg Boss, Mallamma is coming.
ಪಕ್ಕ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾರೆ ಗುರು.
Bigg Boss ಸಂಜೆ ಆರು ಗಂಟೆಗೆ.
ಇಂಟ್ರೆಸ್ಟಿಂಗ್ ಆಗಿದೆ. ಒಂದು ಹಳ್ಳಿಯಿಂದ ಬಂದು ಇವತ್ತು ಬಿಗ್ ಬಾಸ್ ಸ್ಟೇಜ್ವರೆಗೂ ಬಂದಿದ್ದಾರೆ ಅಂದರೆ ಮೆಚ್ಚಲೇಬೇಕು. ನೋಡೋಣ ಇವರು ಬಿಗ್ ಬಾಸ್ ಮೇಲೆ ಯಾವ ಥರ ಧಮಾಕ ಮಾಡ್ತಾರೆ ಅಂತ. ಈ ವ್ಯಕ್ತಿ ಬಗ್ಗೆ ನಿಮ್ಮ ಅಂದರೆ ನಮ್ಮ ಮಲ್ಲಮ್ಮವ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.